ಹಾಯ್ ಹಲೋ ನಮಸ್ತೆ, welcome to my show and this is MCVJ Kousalya. ಹಾಗೆ ಸ್ನೇಹಿತರೆ, ಈಗ ನಮ್ಮ ಎಲ್ಲ ಗಜಪಡೆ ಬಂದಾಗಿದೆ ಅರಮನೆಗೆ. ಅರಮನೆಗೆ ಬಂದ ಕೂಡಲೇ ವಿಶೇಷವಾದಂಥ ಒಂದು ರಿಲ್ಯಾಕ್ಸಿಂಗ್ ಮೂಡಿಗೆ ಅದು ಟರ್ನ್ ಆಫ್ ಆಗಿದೆ ಅಂತ ಹೇಳ್ಬೋದು. ಸೊ ರಿಲ್ಯಾಕ್ಸಿಂಗ್ ಅಂತಂದರೆ ಈ ಒಂದು ಬಿಸಿಲು ಬೇಗ ಯಾವ ರೀತಿ ಇದೆ ಅಂತಂದರೆ ಮನುಷ್ಯನಿಗೆ ಈ ಬಿಸಿಲನ್ನು ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಇನ್ನು ಆನೆಗಳಿಗೆ ಅದು ಇನ್ನೂ ಕಷ್ಟ ಅನಿಸ್ತಿದೆ. ಆದರೆ ಅದರ ಜೊತೆಯಲ್ಲಿ ಆನೆಗಳಿಗೆ ನೀರಿನ ಜೊತೆ ಬಹಳಷ್ಟು ಒಂದು ವಿಶೇಷವಾದಂಥ ಬಾಂಧವ್ಯ ಇದೆ. ಯಾಕೆಂದರೆ ನೀರು ಸಿಕ್ಕಿದ ತಕ್ಷಣ ಸಾಕು, ಎಲ್ಲೇ ಕಂಡ್ರೂ ಅದು ತುಂಬ ವಿಶೇಷವಾಗಿ ನೀರನ್ನು ಎರಚ್ಕೊಳ್ತಾ ಆಟ ಆಡುವಂಥದ್ದನ್ನು ಈಗ ನಾವು ನೋಡ್ಬೋದಾಗಿದೆ. ಒಟ್ಟಾರೆ ಈಗ ಸದ್ಯಕ್ಕೆ ನಮ್ಮ ಗೋಪಿ ಆಗಿರ್ಬೋದು, ಏಕಲವ್ಯ ಆಗಿರ್ಬೋದು, ಲಕ್ಷ್ಮಿ, ವರಲಕ್ಷ್ಮಿ, ಈ ಎಲ್ಲ ಆನೆಗಳು ಇಲ್ಲಿ ಬಂದು ತಮ್ಮ ಮೈ ಮೇಲೆ ಏನು ಬೆಳಗ್ಗೆ ಚಿತ್ತಾರವನ್ನು ಬಿಡಿಸಿದ್ರು. ಈ ಒಂದು ಗಜಪಯಣದ ಒಂದು ಏನು ಮುಂದುವರಿದ ಭಾಗವಾಗಿ ನಮ್ಮ ಅರಮನೆಗೆ ಬರಮಾಡ್ಕೊಳ್ಳುವಂಥದ್ದಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಇದ್ದಂಥ ಈ ಎಲ್ಲ ಏನು ಚಿತ್ರಗಳನ್ನು ಈಗ ಸದ್ಯಕ್ಕೆ ವಾಶ್ ಮಾಡ್ತಾ ಅದ್ರ ಜೊತೆಗೆ ಅದಕ್ಕೆ ನೀರು ಕುಡಿಸ್ತಾ ಈ ಒಂದು ರಿಲ್ಯಾಕ್ಸಿಂಗ್ ಮೋಡ್ನಲ್ಲಿ ನಮ್ಮ ಆನೆಗಳನ್ನು ನೋಡ್ಬೋದಾಗಿದೆ. ಒಂದಾದ ಬಳಿಕ ಒಂದು 9 ಆನೆಗಳು ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಒನ್ ಎಟ್ ಎ ಟೈಮ್ ಒಂದು 3 ರಿಂದ 4 ಆನೆಗಳು ಬರ್ತಾ ಇರುವಂಥದ್ದು. ಇನ್ನು ಅರಮನೆಗೆ ಆನೆಗಳು ಬಂದಿದೆ ಅನ್ನುವಂಥ ವಿಚಾರ ತಿಳಿದಂಥ ಬಹಳಷ್ಟು ಪಬ್ಲಿಕ್ ಕೂಡ ಅಷ್ಟೇ ಪ್ರೀತಿಯಿಂದ ಇಲ್ಲಿಗೆ ಬಂದು ಆನೆಗಳನ್ನು ನೋಡ್ಕೊಂಡು ಹೋಗೋದನ್ನು ನೋಡ್ಬೋದು. ಹಾಗೆ ಒಂದು ಕಡೆ ನಮ್ಮ ಆನೆಗಳಿಗೆ ಇದು ಒಂದು ಖುಷಿ ಕೊಡುವಂಥ ಏನು ವಿಚಾರ ಯಾವಾಗಲೂ ನೀರು ಸಿಕ್ಕಿದ ಕೂಡಲೇ. ಆಮೇಲೆ ಆಲ್ಮೋಸ್ಟು ಹೊರಟಾಗ ಸಮ್ವೇರ್ ಅರೌಂಡ್ 8 ಗಂಟೆ ಆಗಿತ್ತು. ಆ್ಯಂಡ್ ಎಲ್ಲ ಪೂಜೆಗಳು ಎಲ್ಲವೂ ಮುಗಿಯುವಷ್ಟರಲ್ಲಿ ಸಮ್ವೇರ್ ಅರೌಂಡ್ 10:45 11 ಗಂಟೆ ಸಮಯ ಆಗಿತ್ತು. ಇಷ್ಟೂ ಸಮಯ ಅವಕ್ಕೆ ಸರಿಯಾದ ನೀರಿನ ಒಂದು ಇದಿರಲಿಲ್ಲ. ಹಾಗಾಗಿ ಇಲ್ಲಿಗೆ ಬಂದಿದ ತಕ್ಷಣ ಚೆನ್ನಾಗಿ ನೀರು ಕುಡಿದು ಸಮಾಧಾನ ಮಾಡ್ಕೊಳ್ತಾ ಇದ್ದಾವೆ.
ಹಾಂ, ನಾವು ನೀವು ಅದು ಇದು ಕಳಿಸಿದಿರಲ್ಲ.
ಬಕೆಟ್ ಪೈಲೆ ಬಕೆಟ್ ಧರ ಧೋಕೋಸ್ಮೆ ದಾಲ್ ಚಿ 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 ಓ ಆ ಬಾಯ್ ಆ ಇದ್ರಲ್ಲಿ ತೊಳಿ ಅದು ಫಸ್ಟ್ ಆ ಇದ್ರಲ್ಲಿ ಲೈ ಆ ಬಕೆಟ್ ಆ ನೀರ್ಲ ಇದ್ರಲ್ಲಿ ತೊಳಿ ಫಸ್ಟ್. ತರ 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 ಸೊಣ್ಣಲ್ ಕೈ ಹಾಕು.
ಬ್ರದರ್ ಬಂದ್ಬಿಡ್ಲಾ?
ಕೊಡೋಣ.
ಹಾಗಾದರೆ ಇದು ಇವತ್ತಿನ ನಮ್ಮ ಆನೆಗಳ ರಿಲ್ಯಾಕ್ಸಿಂಗ್ ಮೂಡ್ನ ಒಂದು ಸಣ್ಣ ಭಾಗ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆನೆಗಳ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು, ಹಾಗೆ ಅದು ಯಾವ ರೀತಿ ಸಮಯವನ್ನು ಅರಮನೆಯಲ್ಲಿ ಕಳೆಯುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸದ್ಯಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.